ಬಾಬಾ ಅದನ್ನ ಮನಸ್ಸಿಗೆ ಗೊತ್ತಾಗ್ತದೆ ಅವ್ರಿಗೆ. ಏ ಬಾಪು, ನಿನ್ನ ವ್ಯವಹಾರದಾಗ ನನಗೆ ಪಾಲು ಕೊಡಕ್ಕೆ ಹೋಗ್ಬೇಡ, ಇದ್ರೊಳಗೆ ಇಚ್ಛೆ ಒಳಗೆ ನನ್ನದು ಇಚ್ಛೆ ಇಲ್ಲ, ನಿನ್ನ ಲಾಭದೊಳಗೆ ನಾನು ಶೇರ್ ತಗೊಳಕ್ಕೆ ರೆಡಿ ಇಲ್ಲ. ಅವಾಗ ಮತ್ತೆ ಬಾಯ್ ಬಿಟ್ಟು ಕೇಳ್ತಾನೆ, ಇಲ್ಲ ಮತ್ತು ಇವು ಕಾಳು ಕಡೆ ವ್ಯಾಪಾರ ಭಾಳ ಚಲೋ ನಡ್ದಾವು, ಅದನ್ನಾರ ನಾನು ಮಾಡ್ಲೇನೆ, ಹೆಸರು ಗೋಧಿ ಇವೆಲ್ಲನೂ ಚಲೋ ಲಾಭ ಬರಾಕತ್ತಾವ, ಈಗ ಅದನ್ನಾರ ಮಾಡ್ಲೇನ ಅಂತ ಕೇಳ್ತಾನೆ. ಅವಾಗ ನಂಗೆ ಹೇಳ್ತಾರೆ ಅವ್ರು, ಬೇಡ ಇದು ಮಾಡಬೇಡ, ನಿನ್ನ ರೂಪಾಯಿಗೆ ಐದು ಸೇರ್ನಂಗೆ ತೊಗೊಂಡು ಏಳು ಸೇರ್ನಂಗೆ ಮಾರ್ಕೊಂಡು ಮಾರ್ಬೇಕಾಗ್ತೈತಿ, ಮಾಡಬೇಡ ಅದನ್ನ ಅಂತೇಳಿ. ಏನೈತಿ ಈಗ ಇದ್ದದ್ದು ಅಷ್ಟೇ ನಡ್ಕೊಂಡು ಹೋಗಂತ. ಅವಾಗ ಸ್ವಲ್ಪ ದಿವ್ಸದಾಗ ಹಿಂಗೆ ರೇಟ್ ಏರ್ತಾವು, ಹತ್ತಿ ರೇಟು ದವಸ ಧಾನ್ಯಗಳ ರೇಟ್ ಹೆಂಗೆ ಏರ್ತಾವೆ ಅಂತಂದರೆ ಸಿಕ್ಕಾಪಟ್ಟೆ ಏರ್ತಾವೆ. ಇವಂಗೆ ಸಂಶಯ ಬರೋಕೆ ಚಾಲು ಆಗ್ತೈತೆ, ನಾವು ಗುರುಗಳಿಗೆ ಹೋಗೇ ಕೇಳಿದೆ ಈ ಪ್ರಶ್ನೆ, ಸುಮ್ಮನೆ ವ್ಯವಹಾರ ಮಾಡಿದ್ರೆ ನಾನು ಲಾಭದೊಳಗೆ ಹೋಗ್ತಿದ್ದೆ. ಮುಂದೆ ನೋಡ್ರಿ ಒಂದು ಹದಿನೈದು ಇಪ್ಪತ್ತು ದಿವ್ಸದಾಗ ಎಲ್ಲ ರೇಟು ಕೆಳಗೆ ಬರ್ತಾವೆ. ಇವ್ರ ಫ್ರೆಂಡು ಯಾರ್ಯಾರು ಇನ್ವೆಸ್ಟ್ ಮಾಡಿರ್ತಾರೆ ಎಲ್ಲ ಪೂರ ಇದಾಗ್ತವೆ, ನಾಶ ಆಗ್ತವೆ. ಅವಾಗ ಅವ್ರಿಗೆ ಗೊತ್ತಾಗ್ತೈತಿ, ಇಲ್ಲ ಬಾಬಾ ನನ್ನ ಈ ಲುಕ್ಸಾನ್ದಿಂದ ಪಾರ್ ಮಾಡಿದ್ರು ಅಂತ. ದಾಮೋಣ್ಣಾಗ ಅವ ಬಳೆ ವ್ಯಾಪಾರ ಮಾಡ್ತಿರ್ತಾನೆ. ಅವ್ರಿಗೆ ಬಾಬಾರವ್ರ ಆಶೀರ್ವಾದ ಮಾಡ್ಬೇಕಾದ್ರೆ ಒಂದ್ಸತಿ ಯಾರೋ ಒಬ್ರು ಇನ್ ತಂದು ಕೊಡ್ತಾರೆ, ಮಾವಿನ ಹಣ್ಣು ತಂದು ಕೊಡ್ತಾರೆ. ಮಾವಿನ ಹಣ್ಣು ತಂದು ಕೊಟ್ಟನ್ಯಾಗ ಬಾಬಾ ಎಲ್ಲ ಮಾವಿನ ಹಣ್ಣು ಹಂಚಿ ಕಡೆಗೊಂದು ಎಂಟು ಮಾವಿನ ಹಣ್ಣು ತೆಗೆದಿಡ್ತಾರೆ. ಏಯ್ ಇವು ದಾಮ್ಯಾನು ಇವು ತೆಗೆದಿಡ್ರಿ ಇವ್ನು ತಿಂದು ಸಾಯ್ಲವ ಅಂತೇಳಿ. ಅಲ್ಲಿ ದಾಮೆ ದಾಮಣ್ಣ ಎಲ್ಲಿ ಅದನ್ರಿ, ಎಲ್ಲಿ ಇಲ್ಲ, ಇಲ್ಲ ಬರ್ತಾನೆ ಕುಂದ್ರವ ಅಂತೇಳಿ. ಅಲ್ಲಿ ಹುಡುಗರು ಆಸೆ ಮಾಡ್ತಿರ್ತಾವೆ, ನಮ್ಗೆ ಇವೆಲ್ಲ ಕೊಡ್ರಿ, ಉಳ್ದದ್ದೆಲ್ಲ ಮಾವಿನ ಹಣ್ಣು ನಾವು ತಿಂದ್ಕೊ, ಇಲ್ಲ ಇಲ್ಲ ಅವ್ನು ಶೇರ್ ಅಂತ ಹೇಳ್ಯಾರ ಬಾಬಾ, ಇಟ್ಕೋರಿ ಅಂತ. ಕಡೆಗೆ ಎಂಟು ಹಣ್ಣು ತೆಗೆದಿಟ್ಟು ಹೊತ್ನ್ಯಾಗ ಅದ್ರಾಗಿಂದ ಹುಡುಗರು ನಾಲ್ಕು ಹಣ್ಣು ತೊಗೊಂಡು ಹೋಗ್ತಾವ ತಿನ್ನಾಕ, ನಾಲ್ಕ ಉಳಿತಾವ. ಅವ್ರು ಬಂದ ಕೂಡಲೇ ಶ್ಯಾಮ್ ಹೇಳ್ಯಾರ, ಇಲ್ಲಪ್ಪ ಮತ್ತು ಬಾಬಾ ಅವ್ರು ಹಿಂಗೆ ಹೇಳಿ ಕೊಟ್ರ ತಿಂದು ಸಾಯಿ ಅಂತ ಹೇಳ ಏ ಮತ್ತೆ ತಿಂದು ಗೊತ್ತಿದ್ದು ಯಾಕೆ ಸಾಯಿಲ್ಲ ನಾನು ಅಂತ. ಸಾಯಿ ಅಂತಂದ್ರೆ ನಿನಗಂದಿಲ್ಲ ಅವ್ರು, ನಿನ್ನಲ್ಲಿದ್ದಂಥ ಅಹಂಕಾರಕ್ಕೆ ಹೇಳ್ಯಾರ. ನಾನು ನಂದು ನೀ ವ್ಯಾಪಾರ ಮಾಡಕ್ಕೆ ಹೊಂಟಿಲ್ಲ, ಲಾಭ ನಷ್ಟ ಇದನ್ನು ಬಿಡು, ಇದು ಸಾಯಿಲ್ಲ ಅಂತ ಅನ್ನೋಗೆ ಹೇಳ್ಯಾರ. ಆಶೀರ್ವಾದ ಮಾಡಿಕೊಟ್ರ ನೋಡಪ್ಪ ತಗೋ ತಿನ್ನಾಕ ಅಂತ. ಸರಿ ಅಂತ ಹೇಳಿ ತೊಗೊಂಡ್ಮ್ಯಾಗ ಅವ್ರು ಕೇಳ್ತಾರೆ, ನಾನು ಯಾರಿಗೆ ಕೊಡಲಿ ಇದನ್ನು? ಇಲ್ಲ, ನೀನು ನಿನ್ನ ಮೂರನೇ ಎರಡನೇ ಹೆಂಡತಿಗೆ ಕೊಡು, ನಿನಗೆ ಮಕ್ಕಳಾಗ್ತವೆ. ನೋಡಿ ಎಷ್ಟು ಮುಂದೆ ಇದ್ರೊಳಗೆ ಬರೋದಿಲ್ಲ ಇವೆಲ್ಲ ಘಟನೆಗಳು, ಎಷ್ಟು ಚೆನ್ನಾಗಿ ಅವ್ನು ಡೆವಲಪ್ ಆಗ್ತಾರೆ ಅಂತಂದರೆ ಅವನಿಗೆ ನಾಲ್ಕು ಮಕ್ಕಳಾಗ್ತಾವಂತ. ಎಂಟು ಹಣ್ಣಿನಾಗ ನಾಲ್ಕು ಹುಡುಗರು ತಿಂದರು, ನಾಲ್ಕಷ್ಟ ಇವರು ತಿಂದಿದ್ರು. ಸೊ ಹಿಂಗಾಗಿ ಎಂಟು ಮಕ್ಕಳಾದರೂ ಸಹಿತ ನಾಲ್ಕು ಹೊಕ್ಕವು. ಆಶೀರ್ವಾದ ಎಂಟಕ್ಕಿತ್ತು, ಎಂಟು ಹಣ್ಣು ತೆಗೆದಿರಿಸಿದ್ರು ಪಾಪ. ನಾಲ್ಕು ಹುಡುಗರು ಬೇರೆಯವ್ರು ತಿಂದ್ಬಿಟ್ರು. ಸೊ ನಾಲ್ಕು ಮಕ್ಕಳು ಸತ್ತು, ಇನ್ನು ನಾಲ್ಕು ಉಳಿದು, ಅದರೊಳಗೆ ಎರಡು ಗಂಡು. ಒಬ್ಬವನಿಗೆ ದೌಲತ್ ಶಹ ಅಂತೇಳಿ ಹೆಸರಿಡ್ತಾರೆ, ಇನ್ನೊಬ್ರಿಗೆ ತಾನಾ ಶಹ ಅಂತ ಹೆಸರಿಡ್ತಾರೆ.